ವಿಷ್ಣುಪ್ರಿಯ ಸಿನಿಮಾನ ನಾನು ಒಂದು ಪ್ಯೂರ್ ಲವ್ ಸ್ಟೋರಿ ತೆಗಿಬೇಕು ಅಂದಾಗ ನನಗೆ ಜ್ಞಾಪನ ಆಗಿದ್ದು ವಿ ಕೆ ಪ್ರಕಾಶ್ ಅವರು, ಮಲಯಾಳ ಡೈರೆಕ್ಟ್ರು. ಇಲ್ಲಿರೋ ಡೈರೆಕ್ಟ್ರು ಒಂದಿಬ್ಬರು ಮೂರು ಕೈ ಸಿಕ್ಕಲಿಲ್ಲ, ಮಾಡೋಂಥದ್ದಾಗಿಲ್ಲ. ಇನ್ನು ಕೆಲವು ಡೈರೆಕ್ಟ್ರುಗಳು ಅವ್ರ ಸಾಲದಲ್ಲೇ ಇರ್ತಾರೆ. ಅವರು ಸ ಶಾರ್ಟ್ ಓಕೆ ಅಂತಾರೆ, ಸಾರ್ ಅಲ್ಲಿ ಯಾರೋ ಸಾಲ ಕೊಟ್ಟರು ಬರೀ ನೆಕ್ಸ್ಟ್ ಕಮಿಟ್ಮೆಂಟು, ಈ ಟೆನ್ಷನ್ ಇದೆ, ಸಿನಿಮಾ ಎಲ್ಲಿಗೆ ಗೆಲ್ಲಕ್ಕಾಗುತ್ತೆ? ಆ ಥರ ನಿರ್ದೇಶಕ ಜಾಸ್ತಿ. ನನಗೆ ಎಷ್ಟು ಬರ್ತದೆ, ನಮ್ಮ ಅವನ ಮನೆ ಹಾಳಾಗೋದು ಇವ್ರ ಮನೆ ಉಳಿತಂತ ಎಷ್ಟೋ ದಿನ. ಅದಕ್ಕೆ ನಾನು ವಿ ಕೆ ಪ್ರಕಾಶ್ ಅಂತ ಒಂದು ಒಳ್ಳೆ ನಿರ್ದೇಶಕ, ಮಲಯಾಳಿ ನಿರ್ದೇಶಕನ ಆಯ್ಕೆ ಮಾಡಿಕೊಂಡೆ. ಪ್ರಿಯಾ ವಾರಿಯರ್ ಅಂತ ಒಂದು ಒಳ್ಳೆ ಹುಡುಗಿ ತಗೊಂಡೆ. ಮ್ಯೂಸಿಕ್ ಡೈರೆಕ್ಟ್ರನ್ನ ಗೋಪಿ ಸಂತ ಇಟ್ಕೊಟ್ಟಂತ ಎಲ್ಲ ಮ್ಯೂಸಿಕ್ ತೊಗೊಂಡೆ. ಒಂದು ಪ್ಯೂ ನನ್ನ ಮಗನ ಸಿನಿಮಾ ಗೆಲ್ಲೇಬೇಕು ಅಂತ ಕೂತ್ಕೊಂಡು ಇಷ್ಟೆಲ್ಲ ಸ್ಕ್ರಿಪ್ಟ್ ಕೂತ್ಕೊಂಡು ಕೆಲಸ ಮಾಡಿ ಲೊಕೇಶನ್ ನೋಡಿ ಸಿನಿಮಾ ಆಯ್ಕೆ ಮಾಡಿಕೊಂಡೆ. ಕರೋನಾಯಿಂದ ಸ್ವಲ್ಪ ಡಿಲೇ ಆಯಿತು. ಸಿನಿಮಾನ ಎರಡು ವರ್ಷ ನಾನು ಬೇಕು ಅಂತೇಳಿ ಡಿಲೇ ಆಯಿತು. ಯಾಕಂದರೆ because of the central ಅದು ಬೇರೆ ಮಾತ್ಕೊಬಿಟ್ಟೆ, ಅವ್ರು ಬಂದು ಸಿನಿಮಾ ಮಾಡಿದ್ರು, ಅವ್ರು ಮಾತು ಕೊಟ್ಟಾಗ ನಾವು ಬಿಟ್ಬಿಟ್ಟೆ. ಆಮೇಲೆ ನಂದು ಎರಡು ಮೂರು ಬೇರೆ ಬೇರೆ ಕೆಲಸಗಳಿತ್ತು, ಅದನ್ನೇ ಮಾಡಿದೆ. ಈಗ ಫೈನಲಾಗಿ ಫೆಬ್ರವರಿ ಇಪ್ಪತ್ತೊಂದು ನಂತರ ನಮ್ಮ ಸಿನಿಮಾ ಬಿಡುಗಡೆ ಮಾಡ್ತಾಯಿದ್ದೀವಿ. ವಿಷ್ಣುಪ್ರಿಯ ಇದು ನೈಜ ಘಟನೆ ಆಧಾರಿತ ಚಿತ್ರ. ಎಲ್ಲರೂ ಮನಸ್ಸನ್ನ ಅರ್ಥತೆ. ಹುಡುಗ ಹುಡುಗಿ ಅಂತ ತನ್ನ ಜೀವನದಲ್ಲಿ ಪ್ರೀತಿ ಮಾಡಬೇಕಾ ಬೇಡವಾ, ತಂದೆ ತಾಯಿ ಬೇಕಾ ಬೇಡವಾ, ತಂದೆ ತಾಯಿ ಮಾ ಪ್ರೀತಿ ಮಾಡಿ ತಂದೆ ತಾಯಿ ಜೊತೆ ಕೇಳಬೇಕಾ ಇಲ್ಲ ತಂದೆ ತಾಯಿ ಹೇಳ್ದವ್ರು ಒಪ್ಕೋಬೇಕಾ, ಅದು ನಿಮ್ಮ ಜೀವನದ ಅರ್ಥ ಮಾಡ್ಕೊಂಡು ಒಳ್ಳೆ ಕಂಟೆಂಟ್ ಇರೋ ಲವ್ ಸ್ಟೋರಿ ಅಂತ ಹೇಳಿ.
ಆ ಕನ್ನಡ ಹುಡುಗಿನೇ ಕರ್ಕೊಂಬಂದಿದ್ದು ಯಾಕೆ
ಅವಳು ಇವತ್ತು ಅವತ್ತು ಹಾಟ್ ಕೇಸ್ ಆಗಿದ್ದು, ಅದಕ್ಕೆ ಅವಳು ಕರ್ಕೊಂಬಂದೆ.
ಇವತ್ತು?
ಇವತ್ತು ಹಾಟ್ ಕೇಸಲ್ಲಿದ್ದಾಳೆ ಅವಳು.
ಹ್ಞೂ,
ಇವತ್ತು ಹಿಂದಿ ಸಿನಿಮಾ ಮಾಡ್ತಾಳೆ, ತೆಲುಗು ಮಾಡ್ತಾಳೆ, ತಮಿಳ್ ಮಾಡ್ತಾಳೆ. It's very good busy. ಅದು ನಮ್ಮ ಸಿನಿಮಾಕ್ಕೆ ನಮ್ಮ ಕತೆಗೆ ಯಾರು ಸೂಕ್ತ, ಅದಕ್ಕೆ ಅವ್ರು ಕರ್ಕೊಂಬಂದೆ. ಅದರಿಂದ ಈ ಸಿನಿಮಾ ಅದ್ಭುತವಾದ ಸಿನಿಮಾ, ನಿಮ್ಮ ಮನಸ್ಸಿಗೆ ನಾಟುವಂಥ ಸಿನಿಮಾ, ಇನ್ನೊಂದು ನೀವೆಲ್ಲರೂ ಇಷ್ಟಪಡೋ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏನಕ್ಕೆ ಬರ್ಬೇಕು ಜನ?
ಒಳ್ಳೆ ಕತೆ, ಒಳ್ಳೆ ಸ್ಟೋರಿ, ಒಳ್ಳೆ ಕಂಟೆಂಟ್ ಇದ್ದಾಗ ಇದು ನಿಮ್ಮ ಜೀವನದಲ್ಲಿ ನಡೆದಂಥ ಒಂದು ಕತೆ ಆಗಿರುತ್ತೆ. ಅದಕ್ಕೆ ಬಂದು ನೋಡಬೇಕು ಅಂತ ನಾನು ಹೇಳ್ತೀನಿ. ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡ್ಕೊಂಡು you are missing. ನಂಗೆ ದುಡ್ಡು ಹೆಂಗೋ ಆಗುತ್ತೆ, ತೊಂದರೆ ಇಲ್ಲ. ಒಂದೊಳ್ಳೆ ಸಿನಿಮಾನ ಮಿಸ್ ಮಾಡ್ಕೊಂಬಿಟ್ರೆ ನೀವು ನೀವೇನೋ ಕಳ್ಕೊಳ್ತೀರಾ. ಈ ಥರ ಸಿನಿಮಾಗಳು ತುಂಬ ಸಿಗಲ್ಲ, ಯಾವುದೋ ಒಂದಕ್ಕೆ ಸಿಗೋದು. ಆ ಥರ ಒಂದು ಒಳ್ಳೆ ಕತೆ. ಯಾಕೆಂದರೆ ನಾನು ನಾನು ಸಿನಿಮಾ ಎಷ್ಟೋ ಸಿನಿಮಾ ನಟ್ಟು ಡಬ್ಬ ಅಂತಲೇ ಹೇಳೋಗಿದ್ದೀನಿ, ಅದರ ಮುಲಾಜೆ ಇಲ್ಲ.
ಈ ಮಂಜು ಒಂದು ನಲವತ್ತೈದು ಸಿನಿಮಾ ಏನು ಮಾಡಿದ್ದೀರಿ?
ನಲವತ್ತೆಂಟು
ನಲವತ್ತೆಂಟು, ಇದು ನಲವತ್ತೊಂಬತ್ತು ಆಯಿತು, ನಲವತ್ತೆಂಟು, ನಲವತ್ತೊಂಬತ್ತೈದು, ನಲವತ್ತೆಂಟು.
ಹ್ಞೂ ನಲವತ್ತೆಂಟು ನಲವತ್ತೊಂಬತ್ತು. ಹಾಂ,
ಓಕೆ. ಆ ಎಲ್ಲ ಸಿನಿಮಾಗಳಲ್ಲಿ ಇದು ಯಾವ ಎಲ್ಲಿ ನಿಲ್ಲಿಸ್ಕೊಳ್ತೀರಿ?
ಇದು ಒಂದು ಬಂಧನ, ಒಂದು ಕರ್ಣ, ಒಂದು ಏಕ್ ತುಜೆ ಕೆ ಲಿಯೆ, ಒಂದು ಚೆಲುವಿನ ಚಿತ್ರ, ಆ ಕ್ಯಾಟಗರಿ ಸೇರೋ ಸಿನಿಮಾ. ಕೆಲವು ಇತಿಹಾಸ ಸೇರೋ ಸಿನಿಮಾ ಇರ್ತದೆ, ಆ ಕ್ಯಾಟಗರಿ ಸೇರೋ ಸಿನಿಮಾ ಇದು. ನನಗೆ ಸಿನಿಮಾ ಕತೆ ಕೇಳಿದ ಈ ರೇಂಜಿಗೆ ಸಿನಿಮಾ ಬರ್ತದೆ, ನನಗೆ ಊಹೆ ಮಾಡಲು. ಆ ನಿರ್ದೇಶನ ಮಾಡಿ, ಮ್ಯೂಸಿಕ್ ಮಾಡಿ, ಅಕ್ಕ ಆ ಚಿಕ್ಕಮಂಗ್ಳೂರನ್ನ ಸ್ವಿಟ್ಜರ್ಲ್ಯಾಂಡ್ಗಿಂತ ಚೆನ್ನಾಗಿ ಕಾಣ್ತದೆ ನಮ್ಮ ಚಿಕ್ಕಮಗಳೂರು. ಅದು ನೋಡಿದಾಗ ಗೊತ್ತಾಯಿತು ಇಂಥ ಒಳ್ಳೆ ಸಿನಿಮಾ. ನನಗೆ ನಿಜವಾಗ್ಲೂ ನಮ್ಮ ಮಗನ ಅದೃಷ್ಟ ನನ್ನ ಅದೃಷ್ಟ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಸಿನಿಮಾ ಮಾಡಿದ್ದೆ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ಸಿನಿಮಾಗಳು ಯಾವುದೋ ಒಂದು ಸಿಗುತ್ತೆ, ಲೇಟ್ ಆಗಿದ್ದಕ್ಕೂ ಎಲ್ಲದಕ್ಕೂ ಸೇರಿ ಒಟ್ಟಿಗೆ ಕುಡ್ಕೊಂಬಂತು ಕೂಡಿ ಬಂದ ಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಈ ಸಿನಿಮಾ ವಿಷ್ಣುಪ್ರಿಯ. ಆದರೆ ವಿಷ್ಣುಪ್ರಿಯ ಅಂದರೆ ನನ್ನ ಗುರುಗಳ ಹೆಸರಿಟ್ಟೆ. ಯಾಕೆಂದರೆ ಈ ಸಿನಿಮಾದಲ್ಲಿ ಹೆಣ್ಣಿಗೆ ಮಣ್ಣಿಗೆ ತುಂಬ ಗೌರವ ಕೊಡ್ತಾರೆ. ಹೆಣ್ಣು ಅಂದರೆ ಪ್ರಾಣ, ಹೆಣ್ಣು ಅಂದರೆ ಗೌರವ, ಪ್ರೀತಿ ಕೊಡ್ತಾರೆ. ಅದಕ್ಕೆ ನಾನು ವಿಷ್ಣು ಸರ್ ಯಾವುದೇ ಹೆಣ್ಣಾಗಲಿ ಅವ್ರಿಗೆ ಗೌರವ ಜಾಸ್ತಿ. ಅದಕ್ಕೆ ವಿಷ್ಣು ಅಂತ ಹೀರೋ ಕ್ಯಾರೆಕ್ಟರ್ ಇಟ್ಟೆ. ಪ್ರಿಯ ಅಂತ ವಿಷ್ಣುಗೆ ಪ್ರತಿ ತುಂಬ ಪ್ರೀತಿ ಅದು ಮಹಾಲಕ್ಷ್ಮಿ ಪ್ರಿಯ, ಅದಕ್ಕೆ ಪ್ರಿಯವಾರಿ ಇಟ್ಟೆ ವಿಷ್ಣು ಪ್ರಿಯ.
ಒಂದು ಕಣ್ ರವಿ, ಒಂದು ಕಣ್ ವಿಷ್ಣು ಅಂತಿದ್ರಿ.
ಹೌದು, ಇವತ್ತು ಚಿತ್ರಾಂಗ ಅಂದ್ರೆ ಒಂದು ಕಡೆ ರವಿ ವಿಷ್ಣು ಅಂತ ಹೇಳ್ತೀನಿ, ಗ್ಲಾಮರ್ಗೆ ರವಿಚಂದ್ರ, ಕ ಕಂಟೆಂಟ್ಗೆ ವಿಷ್ಣುವರ್ಧನ್ ಇವತ್ತು ಹೇಳ್ತೀನಿ. ತಪ್ಪ ಅದಾದ್ಮೇಲೆ ತುಂಬ ಜನ ಇದ್ದಾರೆ, ನನ್ನ ಫೇವ್ರೇಟು ಅಂತ ನಾನು ಹೇಳ್ತೀನಿ, ಅದರಲ್ಲಿ ಎರಡನೇ ಮಾತಿಲ್ಲ. ನಾನು ಚಿತ್ರರಂಗದಲ್ಲಿ ನನಗೆಲ್ಲ ಕಲಾವಿದ್ರ ಜೊತೆ ಸಿನಿಮಾ ನೋಡಿದ್ದೀನಿ. ನಮ್ಮ ಕಲಾವಿದರೆಲ್ಲ ನಮ್ಗೆ ಸಪೋರ್ಟ್ ಮಾಡೋರೆ. ನಮ್ಮನ್ನು ಇವತ್ತು ಯಾರೂ ಡಿಮ್ಯಾಂಡ್ ಮಾಡಿಲ್ಲ, ನನಗೆಲ್ಲ ಪ್ರೋತ್ಸಾಹ ಕೊಡ್ತಾರೆ. ನಾನು ಸಿನಿಮಾ ಮಾಡ್ತೀನಿ ಅಂದರೆ ನನಗೆ ಯಾರೂ ಮಾತಾಡಲ್ಲ, ಅವ್ರಿಗೆ ಗೊತ್ತು ಏನು ಮಂಜು ಏನು ಕೊಡೋಕು ಏನು ಕೊಡ್ತಾರೆ ಅಂತ. ಆದರೆ ನಮಗೆ ಮಾಡೋಕ್ಕೆ ಶಕ್ತಿ ಇಲ್ಲ ಈಗ. ಯಾಕೆಂದರೆ ಕೆಲವರು ಪಾಪ ಅವರು ಕಣ್ಣು ಮುಂದೆ ತೊಗೊಂಡಿದ್ದಾಗ ವ್ಯಾಪಾರ ಹಿಂಗೆ ಇಲ್ದಿದ್ದಾಗ ಖರ್ಚು ಮಾಡಿದ್ರೆ ನಾವು ಹೆಂಗೆ ಕಳ್ಕೊಳಕ್ಕೆ ಇಷ್ಟಪಡಲಿ. ಅದಕ್ಕೆ ಯೋಚನೆ ಮಾಡ್ತೀವಿ. ಸಿನಿಮಾ ಅನ್ನೋದು ಇನ್ನು ಆರ್ಡಿನರಿ ಇಲ್ಲ. ಸಿನಿಮಾ ಇವತ್ತು ಮೇಲಿದೆ ಕೆಳಗಿದೆ, ಇದು ಸರ್ಕಲ್ ಇದೆ, ಮೇಲೆ ಹೋದ್ರೆ ಕೆಳಗೆ ಬರುತ್ತೆ, ಕೆಳಗಿದೆ ಮೇಲೆ ಹೋಗ್ತಾನೆ. ಇಂಡಸ್ಟ್ರಿ ಆ ಥರ ಇದೆ. ನಮ್ಮ ಚಿತ್ರರಂಗದಲ್ಲಿ ಇವತ್ತು ಏನಂದರೆ pan India pan world cinema ಆಗಿದೆ ಕನ್ನಡ ಚಿತ್ರರಂಗ. ನಂಗೆ ಅದೇ ಒಂದು ಖುಷಿ. ನನ್ನ ಮನೆ ಅದು ಬೆರಳೆಣಿಕೆ ಆಗಿದೆ, ಅದು ಎಲ್ಲರಿಗೂ ಕಲಾವಿದರಿಗೆ ಸಿಗಲಿ ಅಂತ ನನ್ನ ಆಸೆ. ಇವಾಗ ಬಂದಂಥ ಹೊಸ ಹುಡುಗರಿಗೆ, ಸೀನಿಯರು ಇವರೆಲ್ಲ ಒಂದು ದೊಡ್ಡದಾಗಿ ಮಾರುಕಟ್ಟೆ ಆಗ್ತಾಯಿದೆ. ನೀವೆಲ್ಲ ಹುಡುಗರನ್ನ ಬೆಳೆಸ್ಕೊಡಿ, ನೀವು ಸೀನಿಯರ್ ಸಿಟಿಸನ್ನು, ಹುಡುಗರಿಗೆ ಆಶೀರ್ವಾದ ಮಾಡಿ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.